Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಗೃಹಲಕ್ಷ್ಮಿದು ಒಂದು ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರುವಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಇನ್ಫಾರ್ಮೇಷನ್ ಆಗಿರುವಂತಹ ವಿಡಿಯೋ ಇದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಇನ್ಫಾರ್ಮೇಷನ್ ಆಗಿರುವಂತಹ ವಿಡಿಯೋ ಇದು. Because ತುಂಬ ಗೃಹಲಕ್ಷ್ಮಿಯರು ನಮಗಿನ್ನ 2000 ಹಣ ಬಂದೇ ಇಲ್ಲ, ನಮ್ಮದು ಈ ಡಿಸ್ಟಿಕ್ಕು ಬಂದಿಲ್ಲ, ಆ ಡಿಸ್ಟಿಕ್ ಅವ್ರು ನಮಗಿನ್ನ ಬಂದಿಲ್ಲ ಬಂದಿಲ್ಲ ಅಂತ ಪಾಪ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ. ಆ್ಯಕ್ಚುಲಿಯಾಗಿ ಹೇಳಬೇಕಂದ್ರೆ ಯಾರಿಗೆಲ್ಲ ಇನ್ನೂ ಗೃಹಲಕ್ಷ್ಮಿ ಹಣ ಬಂದಿಲ್ವೋ ಒನ್ಸ್ ಅವರು ದಯವಿಟ್ಟು ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ಹಾನೆಸ್ಟಾಗಿ ನಾನು ಹೇಳ್ತಾ ಇದ್ದೀನಿ, because ನಮ್ಮ ಫ್ಯಾಮ್ಲಿಯಲ್ಲಿ ಇಬ್ಬರಿಗೆ ಪೋಸ್ಟ್ ಆಫೀಸ್ ಮುಖಾಂತರ ಗೃಹಲಕ್ಷ್ಮಿ ಹಣ ಏನಿದೆ ಅದು ಅವ್ರ ಕೈಗೆ ಬಂದಿದೆ. ಸೊ ಪಾಪ ಅವರು ತುಂಬ ಸಲ ಹೋಗ್ಬಿಟ್ಟು ಡೈರೆಕ್ಟಾಗಿ ಬ್ಯಾಂಕಲ್ಲಿ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ರು. ಅವರು ಅಷ್ಟೇ ನಮಗಿನ್ನ ಬಂದಿಲ್ಲ ಬಂದಿಲ್ಲ ಅಂತಲೇ ಇದ್ದರು. ಬಟ್ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರ ಏನೋ ಅಕೌಂಟ್ಗಳಿಗೆ ಹಾಕ್ತಾ ಇದೆ, ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಜನಗಳ ಬ್ಯಾಂಕ್ ಅಕೌಂಟ್ಗೆ ತಲುಪ್ತಾ ಇಲ್ಲ. ಸೊ ಅಂಥವ್ರು ಏನು ಮಾಡಬೇಕಂದ್ರೆ ನಿಮ್ಮ ನಿಮ್ಮ ಡಿಸ್ಟಿಕ್ ನಿಯರ್ ಯಾವ ಒಂದು ಪೋಸ್ಟ್ ಆಫೀಸ್ ಇರುತ್ತೆ, ಸೊ ಆ ಒಂದು ಪೋಸ್ಟ್ ಆಫೀಸ್ಗೆ ನೀವು ಭೇಟಿ ನೀಡೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಏನಾದರೂ ನಿಮ್ಮ ಒಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದ್ದರೆ ಅದು ಇನ್ನೂ ತುಂಬ ಒಳ್ಳೆಯ ವಿಷಯನೇ. ಅಕೌಂಟ್ ಇಲ್ಲ ಅಂದರೆ ಯಾವ ಥರ ಹೋಗಿ ಅಲ್ಲಿ ಚೆಕ್ ಮಾಡಬೇಕು ಅಂದರೆ, ಡೈರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡನ್ನ ತೊಗೊಂಡೋಗಿ ನಿಮ್ಮ ಜೊತೆ ಮೊಬೈಲನ್ನು ನಾವು ತೊಗೊಂಡು ಹೋಗಿಬಿಟ್ಟು ನಮ್ಮದು ಗೃಹಲಕ್ಷ್ಮಿ ಹಣ ಅದು ನಮಗೆ ಮಾಹಿತಿ ಕೊಡಿ ಅಂತ ಹೇಳಿಬಿಟ್ಟು ಅಲ್ಲಿ ಕೇಳಿ. ಜಸ್ಟ್ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಈಸ್ಕೊಂಡು ನಿಮ್ಮದು ಒಂದು ಬಯೋಮೆಟ್ರಿಕ್ ತೊಗೊತಾರೆ. ಬಯೋಮೆಟ್ರಿಕ್ ತೊಗೊಂಡಿದ್ದಾದಮೇಲೆ ಡೈರೆಕ್ಟಾಗಿ ನಿಮ್ದು ಎಷ್ಟು ತಿಂಗಳ ಹಣ ಪೆಂಡಿಂಗ್ ಇದೆಯೋ ಅಷ್ಟು ತಿಂಗಳ ಹಣ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಬಂದು ತಲುಪಿರುತ್ತೆ, ಕೊಡ್ತಾರೆ ಫ್ರೆಂಡ್ಸ್. ಸೊ ಯಾರೆಲ್ಲ ಇನ್ನೂ ನನಗೆ ಬಂದಿಲ್ಲ, ಇನ್ನೂ ನನಗೆ ಬಂದಿಲ್ಲ ಅಂತ ಪಾಪ ಕೊರಗ್ತಾ ಇದ್ದೀರಾ, ಒನ್ಸ್ ನೀವು ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಿ. ನಿಮ್ಮ ಅಕೌಂಟ್ ಇರಲಿ, ಅಕೌಂಟ್ ಇಲ್ಲದೆ ಹೋಗಲಿ, ಅಕೌಂಟ್ ಇರೋರು ಅಕೌಂಟ್ನ ತೊಗೊಂಡು ಹೋಗಿ. ಏನು ನಿಮ್ಮದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸಿರ್ತೀರಲ್ವ, ಆ ಅಕೌಂಟ್ನ ತೊಗೊಂಡು ಹೋಗಿ. ಅಕೌಂಟ್ ಇಲ್ದಿರೋರು ಆಧಾರ್ ಕಾರ್ಡ್ನ ತೊಗೊಂಡು ಹೋಗ್ಬಿಟ್ಟು ಡೈರೆಕ್ಟಾಗಿ ಅಲ್ಲಿ ಬಯೋಮೆಟ್ರಿಕ್ ತೊಗೊತಾರೆ. ಬಯೋಮೆಟ್ರಿಕ್ ತೊಗೊಂಡಿದ್ದಾದಮೇಲೆ ನಿಮ್ಮ ಲಕ್ಕು, ನಿಮ್ಗೆ ಎಷ್ಟು ತಿಂಗಳಿಂದ ಬಂದಿಲ್ವೋ ಒಂದೇ ಸಲಿಗೆ ಅಷ್ಟು ದುಡ್ಡು ಕಟ್ ಕಳಿಸ್ತಾರೆ ಫ್ರೆಂಡ್ಸ್. ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ನಮ್ಮ ಆಂಟಿಗೂ ಸೇಮ್ ಆ್ಯಸ್ it use, ಅವ್ರಿಗೂ 3 ತಿಂಗಳದ್ದು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ 19, 20, 21ನೇ ಕಂತಿನ ಹಣ 6,000 ಒಂದೇ ಸಲಿಗೆ ಕೊಟ್ಟು ಕಳಿಸಿದ್ರಂತೆ. ಅವ್ರದ್ದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರಲಿಲ್ಲ, ಬಟ್ ಅವರು ಆಧಾರ್ ಕಾರ್ಡ್ ತೊಗೊಂಡೋಗಿ ತೋರಿಸಿದ್ದಕ್ಕೆ ಡೈರೆಕ್ಟಾಗಿ ಅವ್ರಿಗೆ ಅಲ್ಲಿ ಬಯೋಮೆಟ್ರಿಕ್ ತೊಗೊಂಡು ಅಮೌಂಟ್ ಕೊಟ್ಟರು ಅಂತ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು ಕೇಳಿ. ಸೊ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಒನ್ಸ್ ನೀವು ಹೋಗಿ ಚೆಕ್ ಮಾಡಿ. ಅವ್ರದ್ದು ನಮ್ಮ ಆಂಟಿಯವ್ರದ್ದು ಬಂದುಬಿಟ್ಟು ದೇವನಹಳ್ಳಿ ನಿಯರು, ಅವ್ರದ್ದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಆ ಪೋಸ್ಟ್ ಆಫೀಸಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಒನ್ಸ್ ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ಇರೋ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ವಿಚಾರಿಸಿ, ವಿಚಾರಣೆ ಮಾಡಿ, ಈ ಥರ ನಮ್ಮದು ಅಕೌಂಟ್ ಇಲ್ಲ ಇಲ್ಲಿ, ಸೊ ನಮ್ಮದು ಆಧಾರ್ ಕಾರ್ಡ್ ಇದೆ, ನಾವು ಹೆಂಗೆ ನಮ್ಮದು 2000 ರೂಪಾಯಿ ಚೆಕ್ ಮಾಡಿ ಕೊಡ್ತೀರಾ ಅಂತ ಅಲ್ಲಿ ಕೇಳಿ. ಅಲ್ಲಿ ಕೇಳಿದ ತಕ್ಷಣ ಅವ್ರು ನಿಮಗೆ ಹಾನೆಸ್ಟಾಗಿ ರಿಪ್ಲೈ ಮಾಡ್ತಾರೆ. ಯಾಕಂದರೆ ತುಂಬಾ ಗೃಹಿಣಿಯರು ಇನ್ನೂ ಹೋಗ್ತಾ ಇದ್ದಾರೆ, ಪಾಪ ಬ್ಯಾಂಕ್ಗಳಲ್ಲಿ ಹೋಗಿ ಅಲ್ದಾಡ್ತಿದ್ದಾರೆ, ಬಂದಿಲ್ಲ ಬಂದಿಲ್ಲ ಅಂತ ರಿಟರ್ನ್ ಬರ್ತಾ ಇದ್ದಾರೆ. ಬಟ್ ಏನೋ ಕಾರಣಾಂತರಗಳಿಂದ ಈಗ ಬ್ಯಾಂಕಲ್ಲಿ ಅಷ್ಟಾಗಿ ಅಮೌಂಟ್ ಆಗ್ತಾ ಇಲ್ಲ. ಹಂಗೂ ಹಾಕಿದ್ರೆ ಸ್ವಲ್ಪ ಕಮ್ಮಿ ಜನಗಳಿಗೆ, ಒಂದು 5,000 ರಿಂದ 10,000 ಜನಗಳಿಗೆ ಅಷ್ಟೇ ಈ ಒಂದು 21ನೇ ಕಂತಿನ ಹಣ ಬಂದಿರೋದು. ಇನ್ನು 22, 23 ಯಾರಿಗೂ ಬಂದಿಲ್ಲ. ಇದು ರಿಮೈನಿಂಗ್ ಏನಿತ್ತು 19, 20, 21 ಅದು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಗೌರಿ ಗಣೇಶ ಹಬ್ಬಕ್ಕೆ 22, 23 ಒಂದೇ ಸಲ 4,000 ಹಣ ನಮ್ಮ ಕಡೆಯಿಂದ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಹೇಳ್ತಾ ಇದ್ದಾರೆ. ಬಟ್ ನಿಜವಾಗ್ಲೂ ಹಾನೆಸ್ಟಾಗಿ ಅವ್ರು ಹೇಳ್ತಾ ಇರೋದು ಒಂದು ಕಡೆ 50% ನಿಜಾನೂ ಇದೆ, 50% ಸುಳ್ಳು ಇದೆ. Because ತುಂಬ ಕಾರಣಾಂತರಗಳಿಂದ ಸ್ವಲ್ಪ ಜನಕ್ಕೆ ತಲುಪ್ತಾ ಇಲ್ಲ. ಸೊ ಅವ್ರು ಹೇಳ್ತಾ ಇರೋ ಮಾತು, ಅವ್ರ ಪ್ರಕಾರ ಜನಗಳ ಮಾತು ನಿಜಾನೇ. Because ಸ್ವಲ್ಪ ಜನಗಳಿಗೆ ಬರ್ತಾ ಇದೆ, ಬರ್ದಿರೋರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಯಾಕಂದರೆ ತುಂಬಾ ಆಶ್ವಾಸನೆ ಕೊಟ್ಟು ಎಲ್ಲರಿಗೂ ನಮ್ಮ ಒಂದು ಕಾಂಗ್ರೆಸ್ ಗ್ಯಾರಂಟಿ ಮುಖಾಂತರ ನಾವು ನಡ್ಕೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಅದೇ ಥರ ಪಾಪ ನಡ್ಕೊಂಡೇನೋ ಬರ್ತಿದ್ದಾರೆ. ಬಟ್ ಅದು ಯಾಕೋ ಮಿಡ್ಲಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಮಾಡಿಕೊಂಡು ತುಂಬಾ ಗ್ಯಾಪ್ ತೊಗೊಂಡು ತೊಗೊಂಡು ಮಾಡ್ತಾ ಇರೋದ್ರಿಂದ ಒಂದು ಕಂತು ಎರಡು ಕಂತು ಕನ್ಫ್ಯೂಷನಲ್ಲಿ ಮಾಡಿಕೊಂಡು ಈಗ ಏನು ಹೇಳ್ತಿದ್ದಾರೆ, 23, 24ನೇ ಕಂತು ಇವಾಗ ಏನು ನಾವು ಜುಲೈ ಮತ್ತು ಆಗಸ್ಟ್ದು ಹಾಕಿದ್ರೆ ನಮ್ಮದು ಕ್ಲಿಯರ್ ಆಗುತ್ತೆ, ನಾವು ಯಾವುದೂ ಬಾಕಿ ಉಳಿಸ್ಕೊಂಡಿಲ್ಲ ಅಂತ ಹೇಳಿಬಿಟ್ಟು ಮೇಡಮ್ ಹೇಳ್ತಾ ಇದ್ದಾರೆ. ಬಟ್ ಈ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಈಗ 22, 23 ಬರಬೇಕು. ಬಟ್ ಅವ್ರು ಹೇಳ್ತಾ ಇರೋದು ಬರೀ ನಮ್ಮ ಎಲ್ಲಿ 22 ಆಗ್ಬಿಟ್ಟಿದ್ದೀವಿ, 23, 24 ಅಷ್ಟೇ ನಾವು ಇವಾಗ ಲಾಂಚ್ ಮಾಡಬೇಕಾಗಿರೋದು, ಅದು ಗೌರಿ ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಏನಾದರೂ ಆಗಲಿ ಹಾಕ್ತಾರೆ, ಸ್ವಲ್ಪ ತಡವಾದರೂ ಪರವಾಗಿಲ್ಲ, ಹೇಳಿದ ಮಾತು ಪ್ರಕಾರ ನಡ್ಕೋತಾರೆ ಅವರು. ಒಂದ್ಸಲ ಹೇಳ್ತಿದ್ದೀನಲ್ಲ, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ ಏನೋ ಮೀಡಿಯಾ ಮುಂದೆ ಹಿಂಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಮೀಡಿಯಾಗಳವರು ತುಂಬಾ ಕ್ರಾಸ್ ಕ್ವಶನ್ಸ್ ಮಾಡಿದ್ರು, ಇಲ್ಲ ಮೇಡಮ್ ನೀವು ಇಷ್ಟನೇ ಕಂತನೇ ಹಣನೇ ಕೊಡಬೇಕು ಅಂದರೆ ಇವಾಗವರೆಗೂ 46,000 ಕೊಟ್ಟುಬಿಟ್ಟಿದ್ದೀನಿ ಅಂತ ಅವರ ಒಂದು ಕಲ್ಪನೆ. ಬಟ್ ಆ್ಯಕ್ಚುಲಿ ಆಗಿ ಇವಾಗವರೆಗೂ 42,000 ಎಲ್ಲರಿಗೂ ತಲುಪಿದೆ ಅಂತ ಹೇಳ್ಬಿಟ್ಟು ಜನಗಳು ಕೊಡ್ತಿರೋ ಮಾಹಿತಿ. ಸೊ ದಯವಿಟ್ಟು ನೀವು ಅಷ್ಟೇ, ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಒನ್ಸ್ ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಚೆಕ್ ಮಾಡಿ. ಪೋಸ್ಟ್ ಆಫೀಸಲ್ಲಿ ಏನಾದರೂ ನಿಮ್ಮ ಅಕೌಂಟ್ ಇದ್ದರೆ ಅಕೌಂಟನ್ನು ತೊಗೊಂಡೋಗ್ಬಿಟ್ಟು ಬಯೋಮೆಟ್ರಿಕ್ ತೊಗೊತಾರೆ. ಬಯೋಮೆಟ್ರಿಕ್ ಜೊತೆ ನಿಮ್ಮ OTP ಬಂದ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸೊ ಅದಕ್ಕೆ mobile number compulsory. Mobile number sorry ಮೊಬೈಲನ್ನು ತೊಗೊಂಡು ಹೋಗಿ ಜೊತೆಗೆ ಆಧಾರ್ ಕಾರ್ಡನ್ನ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡಿ. ಬಯೋಮೆಟ್ರಿಕಲ್ಲಿ ಬಂದು ನಿಮ್ಮ ಅಮೌಂಟ್ ಏನಾದರೂ ಬಂದಿದ್ದರೆ ವಿತ್ ಡ್ರಾ ಮಾಡಿ ಡೈರೆಕ್ಟಾಗೆ ಕೊಟ್ಟು ಬಿಡ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಒಂಥರ ಶಾಕ್ ಆಗಿಬಿಡ್ತು ಕೇಳಿಬಿಟ್ಟು. ನಮ್ಮ ಆಂಟಿಗೆ ನೋಡಿ, ಒಬ್ಬರಿಗೆ 2 ತಿಂಗಳದ್ದು ಬಂತು, ಒಬ್ಬರಿಗೆ ಬಂದುಬಿಟ್ಟು 6 ತಿಂಗಳದ್ದು. ಅವ್ರು ಹೋಗೇ ಇರಲಿಲ್ಲ. ಅದೇ ಹೋಗಿರಲಿಲ್ಲ ಅಂದರೆ ಬ್ಯಾಂಕಲ್ಲಿ ಹೋಗಿ ಹೋಗಿ ವಿಸಿಟ್ ಮಾಡ್ಕೊಂಡು ಬರ್ತಿದ್ದಾರೆ. ಬಟ್ ಬ್ಯಾಂಕಲ್ಲಿ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಳ್ಸಿದ್ರಂತೆ. ಒಬ್ರದ್ದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇತ್ತು, ಅಕೌಂಟ್ ಥ್ರೂ ಅವ್ರಿಗೆ ಬಂತು. ಇನ್ನೊಬ್ರದ್ದು ಅಕೌಂಟ್ ಇಲ್ದಿದ್ರು ಆಧಾರ್ ಕಾರ್ಡ್ ಜೊತೆ ಬಯೋಮೆಟ್ರಿಕ್ ತೊಗೊಂಡಾದ್ಮೇಲೆ ಅವ್ರಿಗೆ ಡೈರೆಕ್ಟಾಗಿ 3 ತಿಂಗಳದ್ದು ಕೊಟ್ಬಿಟ್ಟು ಕಳಿಸಿದ್ದಾರೆ. ಸೊ ನಿಮ್ಮ ಲಕ್ಕು ಬಂದರೂ ಬರ್ಬಾರ್ದು, ಹೋಗ್ಬಿಟ್ಟು ಒಂದ್ಸಲಿ ಚೆಕ್ ಮಾಡಿ. Because ತುಂಬ ಜನ ಪಾಪ ವೇಟ್ ಮಾಡ್ಕೊಂಡೇ ಇದ್ದಾರೆ, ನಮ್ದು ಇನ್ನೂ 19 ಬಂದಿಲ್ಲ, 20 ಬಂದಿಲ್ಲ, 21 ಬಂದಿಲ್ಲ ಅನ್ನೋರು ತುಂಬ ಜನಗಳಿದ್ದಾರೆ. ಸೊ ಯಾರಿಗೆ ಗೊತ್ತು, ನಿಮ್ಮ ಲಕ್ ಚೆನ್ನಾಗಿದ್ದರೆ ನಿಮ್ಗೆ ಡೈರೆಕ್ಟಾಗಿ ನಿಮ್ಮ ಒಂದು ಅಕೌಂಟಿಗೆ ಬಂದು ಬಿದ್ದಿರುತ್ತೆ, ನಿಮ್ಮ ಒಂದು ಆಧಾರ್ ಲಿಂಕ್ ಇದ್ದರೆ ಡೈರೆಕ್ಟಾಗಿ ಅಲ್ಲೂ ಬಂದು ಬಿದ್ದಿರುತ್ತೆ. ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಇನ್ನೂ ಒಂದು ಏನು ಮಾಡಬೇಕಂದ್ರೆ, ಡೈರೆಕ್ಟಾಗಿ ನಿಮ್ಮ ಒಂದು ನಿಯರ್ ಆಗಿರುವಂತಹ ಬ್ಯಾಂಗ್ಳೂರ್ ಒನ್ನು, ಬ್ಯಾಂಗ್ಳೂರಲ್ಲಿರೋರು ಬ್ಯಾಂಗ್ಳೂರ್ ಒನ್ನು, ಗ್ರಾಮ ಒನ್ನು, ಆ ಥರ ನಿಮ್ಮ ನಿಮ್ಮ ಡಿಸ್ಟಿಕ್ಗಳಲ್ಲಿ ಏನೇನು ಫೇಮಸ್ ಆಗಿರುತ್ತೆ ಗೌರ್ಮೆಂಟ್ ಕಚೇರಿಗಳು, ಅಲ್ಲಿ ನೀವು ಯಾವ ಹಾಕಿರ್ತೀವಲ್ಲ, ಲೈಕ್ ಡೈರೆಕ್ಟಾಗಿ ಹೋಗ್ಬಿಟ್ಟು ಆನ್ಲೈನ್ ಅರ್ಜಿ ಹಾಕಿರ್ತೀರಲ್ಲ, ಅಲ್ಲೇ ಹೋಗ್ಬಿಟ್ಟು ಒಂದ್ಸಲಿ ಚೆಕ್ ಮಾಡಿ, ನಮ್ಮದು ಒಂದು ಸ್ಟೇಟಸ್ ಚೆಕ್ ಮಾಡಿ, ಏನಾಗಿದೆ, ನಮ್ಮ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಅಂತ ಹೇಳ್ಬಿಟ್ಟು ಅಲ್ಲೂ ಚೆಕ್ ಮಾಡಿ. ಅಲ್ಲಿ ಅವರು ಕರೆಕ್ಟಾಗಿ ಹೇಳ್ತಾರೆ, ಹೌದು ಬಂದಿದೆ, ನೀವು ಹೋಗಿ ಡೈರೆಕ್ಟಾಗಿ ಪೋಸ್ಟಲ್ಲೇ ತಗೊಳ್ಳಿ ಅಂತ ಹೇಳ್ಬಿಟ್ಟು. Because ತುಂಬ ಜನಗಳಿಗೆ ಈಗ 80% ಜನಗಳಿಗೆ ಪೋಸ್ಟಲ್ಲೇ ಬರ್ತಾ ಇರೋದು, ರಿಮೈನಿಂಗ್ 20% ಅಷ್ಟೇ ಬ್ಯಾಂಕಲ್ಲಿ ಅವರು ವಿಡ್ರಾ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರೋದು. Because ಏನೋ ಕಾರಣಾಂತರಗಳಿಂದ ಡೈರೆಕ್ಟಾಗಿ ಪೋಸ್ಟ್ಗೆ ಹಾಕ್ತಾ ಇದ್ದಾರೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರೋರು account, Aadhaar card, mobile number ಇಷ್ಟು ತೊಗೊಂಡೋಗಿ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇಲ್ದಿರೋರು ನಿಮ್ಮ ಒಂದು ಆಧಾರ್ ಕಾರ್ಡನ್ನ, ನಿಮ್ಮ ಒಂದು ಮೊಬೈಲ್ನ ತೊಗೊಂಡು ಹೋಗಿ. ಅಲ್ಲಿ ಬಯೋಮೆಟ್ರಿಕ್ ಕೊಟ್ಟ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ. ಡೈರೆಕ್ಟಾಗಿ ಹಾಕಿದ್ದಾದಮೇಲೆ ಬಯೋಮೆಟ್ರಿಕ್ ಚೆಕ್ ಮಾಡಿದ ತಕ್ಷಣ ನಿಮಗೆ OTP ಬರುತ್ತೆ. OTP ಹೇಳಿದ ತಕ್ಷಣ, ಯಾಕಂದರೆ ನೀವು ಇದ್ದೀರೋ ಇಲ್ವೋ ಅಂತ ಫೈಂಡ್ ಔಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಅದು ಬಂದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಅಲ್ಲೇನಾದರೂ ಅಮೌಂಟ್ ಬಂದಿದ್ದರೆ ಅವರು ವಿಡ್ರಾ ಮಾಡಿ ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಗ್ಯಾರಂಟಿ ಮುಖಾಂತರ 2000 ರೂಪಾಯಿ ಹಣ ಅಂತೂ ಬರ್ತಾ ಇರೋದು ನಿಜಾನೇ. ಇನ್ಮೇಲೆ ಏನು ಕಾಂಗ್ರೆಸ್ ಹೇಳ್ಕೊಂಡು ಬಂದಿದೆ ಅದ್ರ ಪ್ರಕಾರ ಅದು ನಡ್ಕೊತಾ ಇದೆ. ಬಟ್ ಇನ್ ಮಿಡಲಲ್ಲಿ ಸ್ವಲ್ಪ ಪ್ರಾಬ್ಲಮ್ಸು, ಸ್ವಲ್ಪ ಒಂದು ಲ್ಯಾಂಗ್ ಗ್ಯಾಪ್ ತೊಗೊತಿರೋದು ಸ್ವಲ್ಪ ಎಲ್ಲರಿಗೂ ಗೊಂದಲಗಳಿಗೆ ಹಾಕ್ತಾ ಇದ್ದಾರೆ. ಪಾಪ ತುಂಬ ಗೃಹಿಣಿಯರು ಎಷ್ಟೋ ಜನ 2000 ಮೇಲೆ ಡಿಪೆಂಡ್ ಆಗಿರೋರು ತುಂಬ ಜನ ಇದ್ದಾರೆ. ತುಂಬ ಜನಗಳಿಗೆ ಯೂಸ್ ಆಗ್ತಿದೆ. ಹಾನೆಸ್ಟಾಗಿ ಹೇಳ್ಬೇಕಂದ್ರೆ 99% ತುಂಬ ಲೇಡೀಸ್ಗೆ ತುಂಬ ಹೆಲ್ಪ್ ಆಗ್ತಿದೆ. ಅವರು ಮನೆಗಳಿಗೆ ಸ್ವಲ್ಪ ಫೀಸ್ಗಳಿಗೆ, ಗಂಡನಿಗೆ ಏನಾದರೂ ಸೈಡ್ ಹೆಲ್ಪ್ ಮಾಡೋದಕ್ಕೆ ಏನಕ್ಕೋ ಒಂದು, ಬಟ್ 2000 ಅನ್ನೋದು ತುಂಬ ಯೂಸ್ ಆಗ್ತಿದೆ. ಯಾರೂ ಮಿಸ್ಯೂಸ್ ಅಂತೂ ಯಾರ್ಯಾರು ಮಾಡ್ಕೊತಿಲ್ಲ. ಸೊ ಅದಕ್ಕೆ ತುಂಬ ಗೊಂದಲಗಳಿಗೆ ಬಂದುಬಿಟ್ಟಿದ್ದಾರೆ ಈಗ ಗೃಹಿಣಿಯರು, ನಮಗೆ ಬಂದಿಲ್ಲ ಬಂದಿಲ್ಲ ಅಂತ. ಸೊ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಹೋಗಿ ಒಂದ್ಸಲಿ ಚೆಕ್ ಮಾಡಿ, ಒಂದ್ಸಲಿ ಬ್ಯಾಂಗ್ಳೂರ್ ಒನ್ ವಿಸಿಟ್ ಮಾಡಿ. ಬ್ಯಾಂಗ್ಳೂರ್ ಒನ್, ಗ್ರಾಮ ಒನ್, ಕಚೇರಿ ಒನ್ ಆ ಥರ ಇರುತ್ತಲ್ವ, ನಿಮ್ಮ ನಿಮ್ಮ ಡಿಸ್ಟಿಕಲ್ಲಿ ನೀವು ಎಲ್ಲಿ ಹೋಗ್ಬಿಟ್ಟು ಗೃಹಲಕ್ಷ್ಮಿ ಅರ್ಜಿ ಹಾಕಿರ್ತೀರಾ ಅಲ್ಲಿ ಹೋಗ್ಬಿಟ್ಟು ಒಂದ್ಸಲಿ ಚೆಕ್ ಮಾಡಿ. ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲೂ ತೊಗೊಂಡೋಗ್ಬೇಕು, ಯಾಕಂದರೆ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ. ನಂದು ಒಂದು ಸ್ಟೇಟಸ್ ಚೆಕ್ ಮಾಡಿ ಗೃಹಲಕ್ಷ್ಮಿದು ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ಹೇಳಿ. ಅಲ್ಲಿ ನಿಮಗೆ ಎಷ್ಟು ತಿಂಗಳು ಪೆಂಡಿಂಗ್ ಇದೆ, ಎಷ್ಟು ತಿಂಗಳದ್ದು ಬರಬೇಕು, ಅವ್ರು ಹಾನೆಸ್ಟಾಗಿ ಅಲ್ಲಿ ನಿಮಗೆ ರಿಪ್ಲೈ ಕೊಡ್ತಾರೆ. ಇಲ್ಲ ನಿಮ್ಮ ಅಕೌಂಟಿಗೆ ಬಂದಿದೆ ಅಂದರೂ ಬಂದಿದೆ ಅಂತ ಹೇಳ್ತಾರೆ. ಇಲ್ಲದೆ ಹೋದರೆ ನೀವು ಡೈರೆಕ್ಟಾಗಿ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ತಗೋಬೋದು ಅಂತ ಅವರೇ ನಿಮಗೆ ಆಪ್ಷನ್ ಕೊಡ್ತಾರೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, because ನಮ್ಮ ಫ್ಯಾಮಿಲಿಯಲ್ಲಿ ಇಬ್ಬರು ಈ ಥರ ಹೋಗ್ಬಿಟ್ಟು ಡೈರೆಕ್ಟಾಗಿ ಪೋಸ್ಟ್ ಆಫೀಸಲ್ಲಿ ತೊಗೊಂಡು ಬಂದಿದ್ದಾರೆ.
ಅದಕ್ಕೋಸ್ಕರ ನಾನು ನಿಮ್ಗಳಿಗೂ ಹೇಳ್ತಾ ಇದ್ದೀನಿ, ಒನ್ಸ್ ಹೋಗ್ಬಿಟ್ಟು ಚೆಕ್ ಮಾಡಿ. ಯಾಕಂದರೆ ತುಂಬ ಜನ ವೇಟ್ ಮಾಡ್ಕೊಂಡು ಇನ್ನೂ ಬಂದಿಲ್ಲ. ಎಷ್ಟೋ ಡಿಸ್ಟ್ರಿಕ್ಗಳವರು ಇನ್ನೂ 19ನೇದು ಬಂದಿಲ್ಲ, 20ನೇದು ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ದಾರೆ. ಸೊ 19 ಬಂದಿರುತ್ತೆ, 20 ಬಂದಿರುತ್ತೆ, 21 ಇಷ್ಟು ಕ್ಲಿಯರ್ ಮಾಡಿಕೊಂಡೇ ಬರ್ತಾ ಇದ್ದಾರೆ ಅವರು. ಇವಾಗ ಏನಿದೆ 23, ಸಾರಿ 22, 23 ಇದನ್ನು ಹಾಕೋದು ಅವರು ಗೌರಿ ಗಣೇಶ ಹಬ್ಬಕ್ಕೆ ಒಂದೇ ಸರಿ 4,000 ಹಾಕ್ತೀನಿ ಅಂತ ಹೇಳ್ತಾ ಇರೋದು. ಅದು ಹಾಕ್ತಾರೆ, ಸ್ವಲ್ಪ ಲೇಟ್ ಆದರೂ ಓಕೆ, ಬಟ್ ಹಾಕ್ತಿದ್ದಾರೆ. ಇಲ್ಲ ಅವರು ಬ್ಯಾಂಕ್ ಥ್ರೂ ಹಾಕ್ತಾಯಿದ್ದಾರೆ, ಇಲ್ಲ ಪೋಸ್ಟ್ ಆಫೀಸ್ ಥ್ರೂ ಹಾಕ್ತಾಯಿದ್ದಾರೆ. ಎರಡು ಆಪ್ಷನ್ ತೊಗೊಂಡಿದ್ದಾರೆ. ಎರಡರಲ್ಲಿ ಯಾವುದಾದ್ರೂ ಒಂದು ಓಕೆ ಸಕ್ಸಸ್ ಆಗುತ್ತೆ. ಬಟ್ ಬಂದಿದ್ರೆ ಮಾತ್ರ ನಿಮ್ಮ ಹಣವನ್ನು ನಿಮಗೆ ಕೊಡ್ತಾ ಇದ್ದಾರೆ. ಅದೇನಾದರೂ ಕಾರಣಾಂತರಗಳಿಂದ ಬಂದಿಲ್ಲ ಅಂದರೆ ಅದಕ್ಕೆ ಹೇಳ್ತಾ ಇದ್ದೀನಿ, ಹೋಗ್ಬಿಟ್ಟು ಒಂದ್ಸರಿ ನಿಮ್ಮ ಸ್ಟೇಟಸನ್ನ ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಸ್ಟೇಟಸ್ ಏನಿದೆ ನಿಮ್ಮದು ಅಂತ ಹೇಳ್ಬಿಟ್ಟು ನೀವು ಅರ್ಜಿ ಹಾಕಿರ್ತೀರಲ್ವ, ಅಲ್ಲಿ ಹೋಗಿ ಚೆಕ್ ಮಾಡಿ. ಎಲ್ಲ ಕರೆಕ್ಟಾಗಿರೋರಿಗೆ ಹಾನೆಸ್ಟಾಗಿ ಕೊಡ್ತಾ ಇದ್ದಾರೆ, ಕೊಡ್ಕೊಂಡು ಬಂದಿದ್ದಾರೆ. ಪೋಸ್ಟ್ ಆಫೀಸ್ಗೆ ಒಂದ್ಸಲಿ ವಿಸಿಟ್ ಮಾಡಿದ್ರೆ ನಿಮ್ಮ ಈ ಒಂದು ಗೊಂದಲಗಳು ಎಲ್ಲ ಕ್ಲಾರಿಟಿ ಸಿಗುತ್ತೆ ನಿಮಗೆ. ಎಷ್ಟೋ ಜನಕ್ಕೆ 2-2 ಸಾವಿರ, 3, 4-4 ಸಾವಿರ, 6-6 ಸಾವಿರ ಎಷ್ಟು ತಿಂಗಳದ್ದು ಅವರು ಬಂದಿಲ್ಲ ಬಂದಿಲ್ಲ ಅನ್ನೋ ಒಂದು ಕಲ್ಪನೆಯಲ್ಲಿದ್ದರು. ಅಷ್ಟು ತಿಂಗಳುಗಳ್ದು ತಗೊಂಡು ಹೋಗೋರು ತುಂಬ ಜನ ಇದ್ದಾರೆ. ಪಾಪ ಸ್ವಲ್ಪ ಜನಕ್ಕೆ ಗೊತ್ತಿದೆ ಮಾಹಿತಿ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಷ್ಟೇ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಒನ್ಸ್ ಹೋಗ್ಬಿಟ್ಟು ಚೆಕ್ ಮಾಡಿ ಫ್ರೆಂಡ್ಸ್. ಯಾರಿಗೆ ಗೊತ್ತು, ನಿಮ್ಮ ಲಕ್ ಚೆನ್ನಾಗಿದ್ರು ಬಂದಿರಬಹುದು. ಈ ಒಂದು ಗೌರಿ ಗಣೇಶ ಹಬ್ಬಕ್ಕೂ ಹಾಕ್ತೀನಿ ಅಂತಲೂ ಹೇಳಿದ್ದಾರೆ. ಅದು ಹಾಕೋವರೆಗೂ ವೇಟ್ ಮಾಡಬೇಡಿ, ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ನಿಮ್ಮ ಒಂದು ಡೀಟೇಲ್ಸ್ನ ತೊಗೊಂಡೋಗಿ ಚೆಕ್ ಮಾಡಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಗೃಹಲಕ್ಷ್ಮಿಯ ನ್ಯೂ ಅಪ್ಡೇಟ್. ನನ್ನ ಕಡೆಯಿಂದ ಸಿಕ್ಕಿರುವಂತಹ ಮಾಹಿತಿನ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. Take care, bye bye.